ಇದ್ದೀರಂತೇಳಿ ಭಾವಿಸ್ತಾ ಇದ್ದೀನಿ. ನಾನು ಇವತ್ತು ದೀಪಾವಳಿ ಬೆಳಕಿನ ಹಬ್ಬ ಹತ್ರ ಬರ್ತಾ ಇದೆ, ಇನ್ನೇನು ಕೆಲವು ಹೀಗಾಗ್ಬಿಡ್ತು. ಈ ಹಬ್ಬದ ಬಗ್ಗೆ ಕುರಿತು ನನ್ನ ಒಂದು ಚಿಕ್ಕ ಕವನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇದು ಬಹಳ ಪ್ರಾಮುಖ್ಯವಾದ ಒಂದು ಹಬ್ಬ ಇದು ನಮ್ಮ ಹಿಂದೂಗಳಲ್ಲಿ, ನಮ್ಮ ಭಾರತದಲ್ಲಿ. ಪ್ರತಿಯೊಬ್ಬರೂ ಮನ ಮನದಲ್ಲಿ, ಮನೆ ಮನೆಯಲ್ಲಿ, ಮನಸ್ಸಿನಲ್ಲಿ ಸಂತೋಷವಾಗಿ ಆಚರಿಸ್ತಕ್ಕಂಥ ಹಬ್ಬ ಇದು. ಆ ಹಬ್ಬವನ್ನು ಕುರಿತು ನಾನು ನನ್ನ ಕವನದ ಶೀರ್ಷಿಕೆ ಬೆಳಕಿನ ಹಬ್ಬ ಅಂತ ಅಂತಂತೇಳಿ ಸಾದರಪಡಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಅದನ್ನು ಕೇಳ್ರಿ ವಾಚನವನ್ನು. ಅದರ ಮುಖ್ಯವಾಗಿ ಅದಕ್ಕಿಂತ ಮುಂಚಿತವಾಗಿ ನಾನು ಈ ಹಬ್ಬದ ಬಗ್ಗೆ ನಾಲ್ಕು ಮಾತುಗಳ ಮಾತುಗಳನ್ನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ದೀಪಾವಳಿ ದೀಪಾವಳಿ ಬೆಳಕಿನ ಹಬ್ಬ. ಇದು ಕತ್ತಲೆಯ ಮೇಲೆ ಬೆಳಕು ಮತ್ತು ಬೆಳಕು ಚೆಲ್ಲುವ ಹಬ್ಬ. ಕತ್ತಲೆಯ ಮೇಲೆ ಬೆಳಕು ಚೆಲ್ಲುವ ಹಬ್ಬ ಅಂದರೆ ಅಜ್ಞಾನದ ಕಡೆಯಿಂದ ಜ್ಞಾನದ ಕಡೆ ಕಡೆಗೆ ಬೆಳಕನ್ನು ಕೊಡ್ತಕ್ಕಂಥ ಹಬ್ಬ. ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದನ್ನು, ಒಂದು ವಿಜಯವನ್ನು ಸಂಕೇತಿಸುವ ಹಬ್ಬ. ಒಳ್ಳೆಯದನ್ನು ಒಳ್ಳೆಯದು ಕೆಟ್ಟದ್ರ ಮೇಲೆ ಒಳ್ಳೆಯದು ನಾವು ಸಾಧಿಸೋದು. ಈ ಒಂದು ಹಬ್ಬ ಇಷ್ಟು ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರ್ತದೆ. ಜೈನ್, ಸಿಖ್, ಬೌದ್ಧ ಧರ್ಮದ ಎಲ್ಲ ಜಾತಿಯವರು ಈ ಹಬ್ಬವನ್ನು ಆಚರಿಸ್ತಾರೆ. ಇದರ ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಮಹತ್ವಗಳು ಬಹಳ ವಿಭಿನ್ನವಾಗಿದ್ದರೂ ಸಹ ಇದು ಸಾಮಾನ್ಯವಾಗಿ ಅಕ್ಟೋಬರ್ ತಿಂಗಳಿಂದ ನವೆಂಬರ್ ತಿಂಗಳವರೆಗೂ ಈ ಹಬ್ಬವನ್ನು ಆಚರಿಸ್ತಾರೆ. ಆ ದಿನ ಆಚರಿಸ್ತಾರೆ. ಹಳ್ಳಿಗಳಲ್ಲಿ ಒಂದು ತಿಂಗಳುಗಳ ಕಾಲ ಆ ಒಂದು ಆ ರೀತಿ ನೀತಿಗಳ ಬಗ್ಗೆ ಪ್ರಕಾರ ಅವರು ಹಬ್ಬಗಳನ್ನು ಈ ಈ ಹಬ್ಬ ಚಂದ್ರಮಾನ ಕ್ಯಾಲೆಂಡರ್ನ ಆಧರಿಸಿ, ನಮ್ಮ ಹಿಂದೂಗಳ ಕ್ಯಾಲೆಂಡರ್ನ ಆಧರಿಸಿ ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬದ ಮಹತ್ವ ಬಹಳ ಹಬ್ಬಗಳಿಗಿಂತ ಇದು ವಿಶೇಷವಾದ ಹಬ್ಬ. ಹಬ್ಬ ಆಗಿರೋದ್ರಿಂದ ಪಟಾಕಿಗಳನ್ನು ಹಚ್ಚೋದು ಅದು ಸಂಪ್ರದಾಯ. ಅದು ಪರಿಸರಕ್ಕೆ ಹಾನಿ ಯಾವುದೇ ರೀತಿ ಉಂಟು ಮಾಡಬಾರ್ದು. ಆಮೇಲೆ ಬೇರೆ ಬೇರೆ ರೀತಿಯಿಂದ ಈ ಲೇಸರ್ ಶೋಗಳನ್ನು ಬಳಸಬಾರ್ದು. ಹೀಗಾಗಿಬಿಟ್ಟು ಎಲ್ಲರೂ ಈ ಸಣ್ಣದ ಹೂವಿನ ಆ ದೀಪಾವಳಿ ದಿನಗಳು ಯಾವ ರೀತಿ ಇರ್ತವೆ ಅಂತಂತಂತ ಹೇಳಿದರೆ, ಸಾಮಾನ್ಯವಾಗಿ ಐದು ದಿನಗಳಲ್ಲಿ ಆ ದೀಪಾವಳಿನ ಕೆಲವರು ಆಚರಣೆ ಮಾಡ್ತಾರೆ. ನಗರಗಳಲ್ಲಿ ಬೇರೆ ಬೇರೆ ರೀತಿಯೇ ಇರೋದೇ ಹಾಗೆ. ಪ್ರತಿಯೊಂದು ದಿನಕ್ಕೂ ತನ್ನದೇ ಆದ ಒಂದು ವಿಶೇಷದ ಮಹತ್ವ ಇರ್ತದೆ. ಅರ್ಥವಾಯ್ತಲ್ಲ? ಅದು ಬೇರೆ ಆಚರಣೆ. ಹಳ್ಳಿಗಳಲ್ಲಿ ಒಂದು ಎರಡು ದಿವಸ ಆಚರಣೆ ಮಾಡ್ತಾರೆ. ಆಮೇಲೆ ನಮ್ಮ ಇದ್ರ ಚಂದ್ರಮಾನ ಇದರಲ್ಲಿ ಪ್ರಕಾರನೇ ಅದು ಆಚರಣೆಗೆ ಸಿದ್ಧವಾಗಿರ್ತದೆ. ಇದು ಇಷ್ಟು ನಮ್ಮ ದೀಪಾವಳಿಯ ಅಲ ಏನು ಯಾಕೆ ಮಾಡ್ತಾರೆ ಈ ಹಬ್ಬನ?
ಇದರಲ್ಲಿ ಬೇಕಾದಷ್ಟು ಕಥೆಗಳು ಇದ್ರ ಮೇಲೆ ನಿರ್ಮಾಣ ಆಗಿದ್ದಾವೆ. ದೀಪಾವಳಿ ಹಬ್ಬವು ಕತ್ತಲೆಯ ಮೇಲೆ ಬೆಳಕಿನ ಆ ಒಂದು ಜ್ಞಾನವನ್ನು ಚೆಲ್ಲುವುದು, ಅಜ್ಞಾನದ ಮೇಲೆ ಜ್ಞಾನದ ವಿಜಯವನ್ನು ಸಂಕೇತಿಸುವುದು. ಇದು ಒಂದು ಪ್ರಾಚೀನ ಹಬ್ಬ. ಇದು ಇದು ಒಂದು ಪ್ರಾಚೀನ ಹಬ್ಬ. ಹಲವಾರು ಪೌರಾಣಿಕ ಕಥೆಗಳನ್ನು ಇದು ಸಂಕೇತಿಸುತ್ತದೆ. ರಾಮನು ರಾವಣನನ್ನು ಕೊಂದ ದಿನ, ಹದಿನಾಲ್ಕು ವರ್ಷ ವನವಾಸ ಅಯೋಧ್ಯೆಗೆ ಮರಳಿದ ದಿನವನ್ನು ಸಂಭ್ರಮಿಸುವ ಮೂಲಕ ಈ ಹಬ್ಬವನ್ನು ಆವತ್ತು ತ್ರೇತಾಯುಗದಲ್ಲಿ ಆಚರಣೆ ಮಾಡಿದರು. ಇಲ್ಲಿವರೆಗೂ ನಡೆದುಕೊಂಡು ಬಂದಿದೆ ಅದು, ಗೊತ್ತಾಯ್ತಾ? ಹಾಗೂ ಕೃಷ್ಣನು ಶ್ರೀಕೃಷ್ಣ ಪರಮಾತ್ಮ ನರಕಾಸುರನನ್ನು ಸಂಹರಿಸಿದ ದಿನವನ್ನು ದೀಪಾವಳಿಯ ದಿನದಂದೇ, ಈ ದಿನದಂದೇ ಶ್ರೀಕೃಷ್ಣ ನರಕಾಸುರನನ್ನು ಕೊಂದದ್ದು ಈ ದಿನದಿಂದಲೇ. ಈಗ ರಾಮಾಯಣದ ಕಥೆ ನಾನು ತೆಗೆದುಕೊಂಡ್ರೆ, ರಾಮನು ರಾವಣನನ್ನು ಗೆದ್ದು ಸೀತೆ ಲಕ್ಷ್ಮಣರಿಂದ ಅಯೋಧ್ಯೆಗೆ ಹಿಂದಿರುವಾಗ ಜನರು ತಮ್ಮ ಮನೆಗಳನ್ನು ದೀಪಗಳಿಂದ ಬೆಳಗಿಸಿ ಸ್ವಾಗತಿಸಿದರು. ಇದು ದೀಪಗಳದೇ ಬಹಳ ಮುಖ್ಯವಾದ ಹಿನ್ನೆಲೆ ಇದು. ಶ್ರೀಕೃಷ್ಣ ನರಕಾಸುರನನ್ನು ಕೊಂದ ದಿನ. ಇಂದಿನ ದಿನ ನರಕ ಚತುರ್ದಶಿಯಂದು ಶ್ರೀಕೃಷ್ಣನು ನರಕಾಸುರನೆಂಬ ರಾಕ್ಷಸನನ್ನು ಸಂಹರಿಸಿ ರಾಜ್ಯದ ಹೆಣ್ಮಕ್ಳನ್ನ, ಲಕ್ಷಾಂತರ ಸಾವಿರಾರು ಜನ ಹೆಣ್ಮಕ್ಳನ್ನ ಬಂಧನದಲ್ಲಿ ಮಾಡ್ಕೊಂಡಿರ್ತಾನೆ, ಅವನು ಕೈಗೊಂಬೆಯಾಗಿ ಮಾಡ್ಕೊಂಡಿರ್ತಾನೆ. ಅವ್ರನ್ನೆಲ್ಲ ಬಿಡುಗಡೆ ಮಾಡಿ ಅವನನ್ನು ಸಂಹರಿಸಿ ಆ ಜನರನ್ನು ಮುಕ್ತಗೊಳಿಸಿ ಅನೇಕ ರಾಜರುಗಳನ್ನ ಬಂಧನ ಮಾಡಿರ್ತಾನೆ ಅವನು. ಅಂಥ ದೊಡ್ಡ ನರ ಅಸುರ ಅವನು, ಅಸುರ. ಇದು ಕೂಡ ದೀಪಾವಳಿಯ ಪ್ರಮುಖ ಐತಿಹಾಸಿಕ ದಿನವಾಗಿದೆ ಇವತ್ತು ಸಹ ಅಂತ ನಾವು ತೆಗೆದುಕೊಂಡ್ರೆ, ಬಲಿ ಚಕ್ರವರ್ತಿಯನ್ನು ವಾಮನ ಅವತಾರದಲ್ಲಿ ಮಹಾವಿಷ್ಣುವು ಸಂಹರಿಸಿ ಬಲಿಪಾಡ್ಯಮಿಯ ದಿನದಂದು ಈ ಘಟನೆಯನ್ನು ಆಚರಿಸ ಆಚರಿಸಲಾಗುತ್ತದೆ. ಅರ್ಥವಾಯ್ತಲ್ಲ? ಬಲಿಪಾಡ್ಯಮಿಯ ದಿನ ಬಲಿಯನ್ನು ವಾಮನ ವಾಮನ ಅವತಾರದಲ್ಲಿ ಶ್ರೀಕೃಷ್ಣ ಪರಮಾತ್ಮ ವಿಷ್ಣು ಅವತರಿಸಿ ಆ ಚಕ್ರವರ್ತಿಯನ್ನು ಕೊಂದ ದಿನ ಇವತ್ತೇ. ಈ ದಿನವನ್ನು ಸಹ ಅದನ್ನೇ ಹೇಳ್ತಾರೆ, ಹೇಳ್ದಂತೆ. ಆಮೇಲೆ ಈ ಪ್ರಾಚೀನ ಕಾಲದಲ್ಲಿ ಸುಗ್ಗಿ ಹಬ್ಬ ಅಂತ ಮಾಡ್ತಾರೆ. ಈ ಸುಗ್ಗಿ ಹಬ್ಬ ಆ ಎರಡು ಸಾವಿರದ ಐದು ನೂರು ವರ್ಷಗಳಷ್ಟು ಹಿಂದಿನ ಪ್ರಾಚೀನ ಸುಗ್ಗಿ ಹಬ್ಬಕ್ಕೆ ಇದು ಸಂಬಂಧಿಸಿದ್ದು. ಭಾರತದಾದ್ಯಂತ ಆಚರಿಸಲಾಗ್ತದೆ. ಬೆಳಕಿನ ಮಹತ್ವ ಈ ಹಬ್ಬ. ಇಷ್ಟು ಐತಿಹಾಸಿಕ ಹಿನ್ನೆಲೆ ಈ ಹಬ್ಬದ್ದು. ಆಮೇಲೆ ಒಳ್ಳೆಯ ಲಕ್ಷ್ಮೀ ಪೂಜೆ, ಆಮೇಲೆ ಇಲ್ಲಿ ಬಹಳ ಪ್ರಾಮುಖ್ಯತೆ ಸ್ಥಾನ ಪಡ್ಕೊಂಡತೆ. ಆಮೇಲೆ ಕೆಟ್ಟದ್ದನ್ನು ಒಡೆದೋಡಿಸೋದು, ಒಳ್ಳೆಯದನ್ನು ಸಂಭ್ರಮಿಸೋದು ಈ ಹಬ್ಬದ ವಿಶೇಷ. ಆಮೇಲೆ ಆ ಲಕ್ಷ್ಮಿಯನ್ನು ಆಹ್ವಾನ ಮಾಡೋದು ವಿಶೇಷ.
ಉಡುಗೆ ತೊಡುಗೆಗಳಿಂದ, ಹಬ್ಬ ಹಬ್ಬದ ಊಟಗಳಿಂದ, ಉಂಡೆ, ಆಮೇಲೆ ಕುಟುಂಬಗಳನ್ನು ಇದೊಂದು ಏನು ಇನ್ನೊಂದು ಪ್ರಾಮುಖ್ಯವಾದ ವಿಚಾರ ಏನಂದರೆ, ಈ ಹಬ್ಬಕ್ಕೆ ಎಲ್ಲ ಹಳೆಯ ಸಂಬಂಧಿಕರು ಒಂದು ಕಡೆ ಸೇರ್ತಾರೆ. ಇದು ಕುಟುಂಬಗಳನ್ನು ಒಟ್ಟುಗೂಡಿ ಹಬ್ಬಗಳನ್ನು ಆಚರಿಸುವ, ಉಡುಗೊರೆಗಳನ್ನು ಕೊಟ್ಟು ವಿನಿಮಯ ಮಾಡಿಕೊಳ್ಳುವ, ಸಂಬಂಧಗಳನ್ನು ಪುನರುಜ್ಜೀವನಗೊಳಿಸುವ ಇದು ಒಂದು ಒಳ್ಳೆಯ ಸೂಕ್ತ ಸಮಯ. ಇಷ್ಟು ಇದು ಬೆಳಕಿನ ಹಬ್ಬದ ವಿಶೇಷ ಒಂದು ಹಿನ್ನೆಲೆ, ಐತಿಹಾಸಿಕ ಹಿನ್ನೆಲೆ, ಪೌರಾಣಿಕ ಹಿನ್ನೆಲೆ. ಇದರಿಂದ ಈ ಹಬ್ಬ ಅಲ್ಲಿಂದ ಇಲ್ಲಿಯವರೆಗೂ ನಡೆದುಕೊಂಡು ಬಂದಿದೆ. ಈ ಹಬ್ಬ ಅಂದರೆ ಎಲ್ಲರಿಗೂ ಸಂತೋಷ, ಸಂಭ್ರಮ, ಹೊಸ ಬಟ್ಟೆಗಳನ್ನ ಹಾಕ್ಕೊಂಡು ಪಟಾಕಿ ಸಿಡಿಸಿಕೊಂಡು ಸಂಭ್ರಮಿಸೋದು, ಎಲ್ಲ ಬಂಧುಗಳು ಒಟ್ಟುಗೂಡಿ ಅಣ್ಣ ತಮ್ಮಂದಿರೊಂದಿಗೆ, ತಂದೆ ತಾಯಿಗಳೊಂದಿಗೆ, ಅಣ್ಣ ತಮ್ಮಂದಿರು ಆಚರಿಸುವಂಥ ಹಬ್ಬ. ಈ ಹಬ್ಬದ ಹಿನ್ನೆಲೆಯನ್ನು ಕುರಿತು ನಾನು ಒಂದು ಚಿಕ್ಕ ಕವನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ, ಬೆಳಕಿನ ಹಬ್ಬ ಅಂತಂತೇಳಿ. ಯಾಕಂದರೆ ಈಗ ದೀಪಾವಳಿಯ ಸಮಯ, ಅಕ್ಟೋಬರ್ ತಿಂಗಳು, ಶ್ರಾವಣದ ಸೊಬಗು ಅಂತ ಹಿಂದೆ ನಾನು ಶ್ರಾವಣದಲ್ಲಿ ಒಂದು ಬರೆದಂಥ ಕವನವನ್ನು ಪ್ರಸ್ತುತಪಡಿಸಿದ್ದೀನಿ. ಅದಕ್ಕೆ ಬಹಳ ಮೆಚ್ಚುಗೆ ಸಿಕ್ತು ಆಡಿಯನ್ಸ್ ಕಡೆಯಿಂದ, ಪ್ರೇಕ್ಷಕರ ಕಡೆಯಿಂದ. ಹೀಗಾಗ್ಬಿಟ್ಟು ಈ ಬೆಳಕಿನ ಹಬ್ಬ ಎಲ್ಲರಿಗೂ ಒಂದು ಭಾಳ ಪ್ರಾಮುಖ್ಯವಾದ ಹಬ್ಬ ಅಂತ ಹೇಳಿ ನಾನು ಒಂದು ಸಣ್ಣದ ಕವನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಬೆಳಕಿನ ಹಬ್ಬ ಅಂತಂತೇಳಿ. ಮನೆ ಮನೆಯ ಮನದಲ್ಲಿ ಮನೆ ಮನೆಯ ಮನದಲ್ಲಿ ಬೆಳಕನ್ನು ಚೆಲ್ಲುತ್ತ, ನಮ್ಮಲ್ಲಿ ತುಂಬಿದ ಕತ್ತಲು ಜಡತೆಯ ಸರಿಸುತ್ತ. ಈ ಹಬ್ಬ ಬಂದ ತಕ್ಷಣ ನಮ್ಮಲ್ಲಿ ಒಂದು ಮಹತ್ತರವಾದ ಬದಲಾವಣೆ ಆಗುತ್ತೆ. ಬರ್ತಿದ್ದಂಗೆ ನಮ್ಮ ಮನಸ್ಸು, ಮನ, ಬುದ್ಧಿ, ಜ್ಞಾನ ಎಲ್ಲವೂ ಒಂದು ರೀತಿ ಬದಲಾವಣೆ ಆಗ್ತಾ ಹೋಗ್ತಿರ್ತದೆ. ಯಾಕಂತಂತಂದರೆ ಅಲ್ಲಿ ಒಂದು ಒಗ್ಗೂಡಿಸುವ ಹಬ್ಬ ಇದು. ಮನಸ್ಸುಗಳನ್ನು ಮನಸ್ಸುಗಳನ್ನು ಜಡ್ಗಟ್ಟಿ ಕುಂತಿರ್ತಕ್ಕಂಥ, ಈ ಕತ್ತಲು ಆವರಿಸಿರ್ತಕ್ಕಂಥ ಅಜ್ಞಾನವನ್ನು ನಾವು ನಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನವನ್ನು ಈ ಬೆಳಕನ್ನು ಚೆಲ್ಲುತ್ತೆ ಈ ಹಬ್ಬ ನಮ್ಮನ್ನೆಲ್ಲ. ಅದು ಯಾವ ರೀತಿ ನಾವು ಸ್ನಾನ ಮಾಡಿ ಶುದ್ಧವಾಗಿರ್ತವೋ ಆ ಥರ ಮೈ ಮನಸ್ಸುಗಳನ್ನು ಇದು ಆ ಬೆಳಕು ಚೆಲ್ತಾ ನಮ್ಮ ಮನಸ್ಸನ್ನು ಹಗುರ ಮಾಡಿಬಿಡ್ತತೆ. ನರಕಯಾತನೆ ಕೊಡುತ್ತಲಿ ನರಕಾಸುರನ ಕೊಲ್ಲುವ, ನರಕಯಾತನೆ ಕೊಡ್ತಿದ್ದವನು ನರಕಸಾರ ಸುರ ಎಷ್ಟೋ ರಾಜರುಗಳನ್ನ ಬಂಧಿಸಿದ್ದ, ಎಷ್ಟೋ ಹೆಣ್ಮಕ್ಳನ್ನ ಬಂಧಿಸಿದ್ದ, ಎಲ್ಲೋ ಎಷ್ಟರನ್ನೋ ಎಷ್ಟೋ ಸಾವಿರಾರು ಜನಗಳನ್ನು ಸೆರೆಯಲ್ಲಿಟ್ಟಿದ್ದ ನರಕಾಸುರ. ಆ ನರಕಾಸುರನ ಕೊಲ್ಲುವ ಪರಮಸತ್ಯದ ಬೆಳಕಿನೆಡೆಗೆ ದಾರಿ ತೋರುವ ಹಬ್ಬ. ಅವತ್ತು ಕೃಷ್ಣ ವಿಷ್ಣು ಬಂದು, ಆ ಕೃಷ್ಣನಾಗಿ ಬಂದು ಆ ನರಕಾಸುರನನ್ನು ಕೊಂದು ಅಷ್ಟು ರಾಜರ ರಾಜರುಗಳನ್ನು ಬಿಡುಗಡೆ ಮಾಡಿ, ಅಷ್ಟು ಹೆಣ್ಮಕ್ಳನ್ನು ಬಿಡುಗಡೆ ಮಾಡಿ ಅವರಿಗೆ ಒಂದು ಒಳ್ಳೆಯ ದಿನವನ್ನು ಕೊಟ್ಟಂಥ ದಿನ ಇದು.
ಗೊತ್ತಾಯ್ತಾ? ಬಂಧನದಿಂದ ಬಿಡುಗಡೆಗೆಗೊಳಿಸಿದ ಸಂದೇಶದ ಹಬ್ಬ. ಎಲ್ಲವನ್ನು ಕೆಟ್ಟದ್ದನ್ನು ಒಡೆದೋರಿಸ್ತಕ್ಕಂಥ ಸಂದೇಶ ಬೀರುವಂಥ ಹಬ್ಬ ಇದು. ಬಂಧನದಿಂದ ಬಿಡುಗಡೆಗೊಳಿಸಿದ ಸಂದೇಶದ ಹಬ್ಬ, ಎಲ್ಲರನ್ನೂ ಒಂದು ಬಿಡುಗಡೆಗೊಳಿಸಿದ ಹಬ್ಬ ಇದು. ಪಣತೆಯ ಸಾಲಿನಲ್ಲಿ ದೀಪವ ಬೆಳಗುವ ಜ್ಞಾನದ ಹಬ್ಬ. ಅವತ್ತು ಆ ಹಬ್ಬದ ದಿವಸ ಸಾವಿರಾರು ಹಣತೆಗಳು, ಲಕ್ಷಾಂತರ ಹಣತೆಗಳು. ಪಣತೆ ಅಂದರೆ ಹಣತೆ, ಹಣತೆ ದೀಪಗಳ ಸಾಲು ಮಾಡಿ ಆ ದೀಪಗಳ ಸಾಲಿನಲ್ಲಿ ಸುಂದರವಾಗಿ ಒಂದು ಅಲಂಕಾರ ಮಾಡಿ ಆ ಬೆಳಗತಕ್ಕಂಥ ದೇವಸ್ಥಾನದ ಮುಂದೆ ನೋಡಬೇಕು ನೀವು ಆ ದೀಪಗಳ ಸಾಲುಗಳನ್ನು. ಅನೇಕ ದೇವತೆಗಳ ಮುಂದೆ ನೋಡಬೇಕು ನಾವು. ಆ ಹೆಣ್ಮಕ್ಳು ಎಷ್ಟು ಅಲಂಕಾರ ಮಾಡಿರ್ತಾರೆ, ಸಾವಿರಾರು ದೀಪಗಳನ್ನು ಬೆಳಿಗ್ಗೆ ಬೆಳಗಿರ್ತಾರೆ, ಹಚ್ಚಿರ್ತಾರೆ ಹಣತೆ ಮೂಲಕ. ಅಂಕಿಗಳನ್ನು ಸಿಡಿಸುತ್ತಾ, ಚಿಣ್ಣರ ಕುಣಿತದ ಆ ಚೆಲುವನ್ನು ನೋಡುತ್ತಾ, ಹಿರಿಯರ ಮುಖದಲ್ಲಿ ಅರಳಿರ್ತಕ್ಕಂಥ ಸಂತೋಷವನ್ನು ನೋಡುತ್ತಾ ಕುಣಿಯುತ್ತಿಹ ಪಟಾಕಿಗಳ ಸದ್ದಿನಲ್ಲಿ ಆನಂದವನ್ನು ವ್ಯಕ್ತಪಡಿಸುತ್ತಾ ಆ ಹಿರಿಯರ ಒಂದು ಆಶೀರ್ವಾದದಲ್ಲಿ ಕುಣಿಯುವ ಈ ಬೆಳಕಿನ ಹಬ್ಬ ನಮ್ಮನ್ನು ಭಾಳ ಸಂತೋಷವನ್ನು, ಸಂಭ್ರಮವನ್ನು ಕೊಡುವಂಥ ಹಬ್ಬ. ಈ ಕವನವನ್ನು ಇಷ್ಟು ತನಕ ಕೇಳಿ ಆನಂದ ಪಟ್ಟದಕ್ಕಾಗಿ ನನ್ನ ಧನ್ಯವಾದಗಳು. ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ ಕವನ. ಈ ಬೆಳಕಿನ ಹಬ್ಬದಲ್ಲಿ ಈ ಕವನವನ್ನು ನೆನಪು ಮಾಡಿಕೊಳ್ಳುತ್ತಾ, ಹೆಚ್ಚಿಗೆ ಲೈಕ್ ಕೊಡುತ್ತಾ, ಶೇರ್ ಮಾಡುತ್ತಾ, ನಾಲ್ಕು ಜನಗಳಿಗೆ ಇದನ್ನು ಹಂಚುತ್ತಾ ಸಂಭ್ರಮಿಸಿರಿ ಅಂತಂತೇಳಿ ಈ ಮೂಲಕ ನಾನು ಕೇಳಿಕೊಳ್ಳುತ್ತಾ, ನಿಮ್ಮೆಲ್ಲರಿಗೂ ಈ ಬೆಳಕಿನ ಹಬ್ಬ ಜ್ಞಾನವನ್ನು ಉಂಟು ಮಾಡಲಿ, ಭವಿಷ್ಯದ ಬುನಾದಿ ಮೇಲೆ ಒಳ್ಳೆಯ ಸಂದೇಶಗಳನ್ನು ನೀವು ಕಟ್ಟಿಕೊಳ್ಳ್ರಿ ಹೇಳುತ್ತಾ, ನಿಮಗೆ ಭವಿಷ್ಯದಲ್ಲಿ ಎಲ್ಲದೂ ಒಳ್ಳೆಯದಾಗಲಿ. ಆ ಪರಮಾತ್ಮ ಜ್ಞಾನವೆಂಬ ಜ್ಯೋತಿ ನಿಮಗೆ ಆಯುರ್ ಆರೋಗ್ಯಗಳನ್ನು ಕೊಟ್ಟು ಸಕಲ ಸಿರಿ ಸಂಪತ್ತುಗಳನ್ನು ಕರುಣಿಸಲಿ ಅಂತ ಹೇಳುತ್ತಾ ಈ ಮೂಲಕವಾಗಿ ನಿಮಗೆ ನಾನು ಮನವಿಯನ್ನು ಸಲ್ಲಿಸುತ್ತಾ, ದಯವಿಟ್ಟು ಈ ಕವನವನ್ನು ಕೇಳ್ರಿ, ಸಂತೋಷ ಪಡ್ರಿ ಅಂತ ಹೇಳಿ ನನ್ನ ಕವನ ವಾಚನವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.